ಸುಮಾರು 200 ಜನ Congress working committee members AICC ಅಧಿವೇಶನ ಮಾಡ್ತಾರೆ. ಸೊ ಅದು ಬಿಟ್ಟು ಎಲ್ಲ MPs ಬರ್ತಾರೆ, ಆಲ್ MPs. ಅದು ಬಿಟ್ಟರೆ ನಮ್ಮದು ಥರ್ಡ್ ಲೈನಲ್ಲಿ ಮಂತ್ರಿಗಳು, ಶಾಸಕರು ಬರ್ತಾರೆ. ಸೊ 3 ಸೆಟ್ನಲ್ಲಿ ಆಹ್ವಾನಿತರು ಬರ್ತಾ ಇದ್ದಾರೆ. ಪ್ರಮುಖವಾಗಿ ಕಾರ್ಯಕ್ರಮ ಇರೋದು ಗಾಂಧಿ ಬಾವಿಯಲ್ಲಿ ಹಿಂದೆ ಏನು 100 ವರ್ಷದಿಂದ AICC ಅಧಿವೇಶನ ಆಗಿತ್ತಲ್ಲ, ಅಲ್ಲೇ ಮತ್ತೆ ಈಗ ಖರ್ಗೆಜಿ ಅವರ ನೇತೃತ್ವದಲ್ಲಿ ಸಭೆ ಆಗ್ತದೆ. ಅದು ಒಂದು ಪಾರ್ಟ್. ಎರಡನೇದು 27th ಬೃಹತ್ ಸಮಾವೇಶ ಮಾಡ್ತೀವಿ. ಸೊ ಅದಂತ ಬೆಳಗ್ಗೆ ಸುವರ್ಣಸೌಧದಲ್ಲಿ ಗಾಂಧಿ ಸ್ಟ್ಯಾಚು ಬೆಳಗ್ಗೆ 10 ಗಂಟೆ 10:30 ಗಂಟೆಗೆ ಅದು ಅನಾವರಣ ಮಾಡ್ತೀವಿ. ಸೊ ಈ ರೀತಿ 3-4 ಇಂಪಾರ್ಟೆಂಟ್ ಕಾರ್ಯಕ್ರಮ ಇದೆ. ಸೊ ಅದು 2 ದಿನಗಳ ಕಾರ್ಯಕ್ರಮದ ವ್ಯವಸ್ಥೆ. ಅದಕ್ಕೆ ಬೇಕಾಗುವಂಥ ಕಮಿಟಿಗಳನ್ನು ಕೂಡ ಅಧ್ಯಕ್ಷ ಈಗಾಗಲೇ ಮಾಡಿದ್ದಾರೆ ನಮಗೆ ಕಮಿಟಿಗಳು. ಸೊ ಅವ್ರು ನೋಡ್ಕೊಳ್ಳಿಕ್ಕೆ ಟ್ರಾನ್ಸ್ಪೋರ್ಟೇಷನು, ವಸತಿ, ಕಾರ್ಯಕ್ರಮದ ನಿರ್ವಹಣೆ, ಸುಮಾರು ಬೇರೆ ಬೇರೆ ಕಮಿಟಿಗಳನ್ನು ಮಾಡಿದ್ದಾರೆ ಅಧ್ಯಕ್ಷರು. ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ಈಗಾಗಲೇ ಲೈಟಿಂಗನ್ನು ಮಾಡಿದ್ದೀವಿ. ಈಗಾಗಲೇ ಅದು ಬೆಳಗಾವಿ ಜನತೆಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಈ ರೀತಿ ಹಲವಾರು ಕಾರ್ಯಕ್ರಮ ನೋಡೋಣ. ಆ ಅಧಿವೇಶನದಲ್ಲಿ ಏನು ನಿರ್ಣಯಗಳಾಗ್ತಾವ, ಅದು ರಾಜಕೀಯ ಹೊಸ ದಿಕ್ಕಿನ ತಗೊಳ್ಳಿಕ್ಕೆ ಹೊಸ ಹೊಸ ಘೋಷಣೆಗಳನ್ನ, ಹೊಸ ಹೊಸ ನಿರ್ಣಯಗಳನ್ನ ಮಾಡ್ತಾರೆ.
ಅಂದ್ರೆ ದೇಶಕ್ಕೆ ಒಂದು ಹೊಸ ಸಂದೇಶ ಇಲ್ಲಿಂದ.
ಸಂದೇಶನ ಈ AICC ಅಧಿವೇಶನದಿಂದ ಕೊಡುವಂತ ಪ್ರಯತ್ನಗಳಾಗ್ತವೆ.
ಸರ್, ಊಟ ವಸತಿ, ಯಾಕಂದ್ರೆ ಭಾಳ ಜನ ಬರ್ತಾ ಇದ್ದಾರೆ
ಭಾಳ ಜನ ಏನು ಬರೋಲ್ಲ, ಲಿಮಿಟೆಡ್ ಇದೆಲ್ಲ, ಎಲ್ಲ ಕೂಡಿ 400 ಜನ ಆಗ್ತಾರೆ. ಅವ್ರಿಗೆ ಅಕಾಮಿಡೇಷನು, ಊಟದ್ದು ಅವ್ರ ಹೋಟೆಲ್ನಲ್ಲಿ ಮಾಡ್ತಾರೆ, ಅಂಥದ್ದೇನು ಮಾಡೋದಿಲ್ಲ. ಈ ಸಾರ್ವಜನಿಕ ಸಭೆ ಇದೆ, ಅವ್ರವ್ರ ಊಟ ಅವರೇ ಮಾಡ್ತಾರೆ, ಅಲ್ಲೇನು ನಾವು ಮಾಡೋಂಥ ಪ್ರಶ್ನೆ ಮಾಡಿಲ್ಲ. ಸೊ ಇಷ್ಟು ತಯಾರಿನ ಈಗ ಮಾಡಿದ್ದೇವೆ. ಇನ್ನು ಇವತ್ತಿಂದ ಎಲ್ಲ ಕಮಿಟಿ ಹೆಡ್ಗಳು ಬೆಳಗಾವಿಗೆ ಬರ್ತಾರೆ ನಾಳಿಂದ. ಅವ್ರವ್ರು ಏನು ಕೆಲಸ ಒಪ್ಸಿದ್ದಾರೆ ಅವ್ರು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಮತ್ತು ನಮ್ಮ ಜಿಲ್ಲಾ DCCಯಿಂದ ಚಿಕ್ಕೋಡಿ ಸಿಟಿ ಅವ್ರಿಗೇನು ಸಪೋರ್ಟ್ ಬೇಕೋ ನಾವು ಸಪೋರ್ಟ್ ಮಾಡ್ತಾ ಇದ್ವಿ.
ಈಗ
ಈ ಅಜೆಂಡಾ ಏನಾದರೂ ರೆಡಿ ಆಗಿದೆಯಾ?
ಇಲ್ಲ, ಅದನ್ನ ಅವರೇ ಡೆಲಿವರಿ ಮಾಡೋದು, ನಮ್ಮ ಕಡೆ ಇಲ್ಲ. ನಮ್ದು ಅಲ್ಲಿ ಸಿದ್ಧತೆಗೆ ಪೂರಕವಾಗಿ ಸಪೋರ್ಟ್ ಅಷ್ಟೇ. AICC ಅಧಿವೇಶನಗಳ ನಿರ್ಣಯಗಳನ್ನು ಡೆಲ್ಲಿಯಿಂದ ಮಾಡಬೇಕು. ಸೊ ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಬರಾಕ್ ಒಬಾಮಾ ಕರೆಸುವಂತ
ಇಲ್ಲ, ಅದ್ಯಾವುದು ಇಲ್ಲ, ಅವ್ರು ಯಾರು ಬರ್ತಾ ಇಲ್ಲ.
ಬೇರೆ ಯಾರು ಬರ್ತಾರೆ?
ಇಲ್ಲ, ನಮ್ಮವ್ರು ಅಷ್ಟೇ, ನಮ್ಮ ಪಾರ್ಟಿಯವ್ರು ಅಷ್ಟೇ.
ಸರ್, ಮೊನ್ನೆ ಪರಿಷತ್ತಲ್ಲಿ ಒಂದು ಘಟನೆ ಸರ್, CTRavi ಅವರು ಪದ ಬಳಸಿದ್ರು. ಈಗ ಆದ್ಮೇಲೂ ಕೂಡ ನೀವು ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ ನಾಯಕರು. ತಾವೇ ಹೇಳ್ತೀರಿ ಸರ್, ಪೊಲೀಸ್ ನಿರ್ವಹಣೆ ಸರಿಯಾಗಿಲ್ಲ ಅಂತ ನಿನ್ನೆ ಕೋರ್ಟ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಅದೇ ಘಟನೆ ಆಗಿ ಹೋಗಿದೆ. ಈಗ ಅದನ್ನ ಮತ್ತೆ ಮುಂದುವರಿಸೋರಾಗೇನು ಅರ್ಥ ಇಲ್ಲ. ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನಮ್ದೇನು ಪಾತ್ರ ಇಲ್ಲ ಅಂತ. ಈಗ ಅವರೇ ಒಪ್ಕೊಂಡ್ಮ್ಯಾಗ ಮತ್ತೆ ಅದನ್ನ ಮುಂದುವರಿಸಿ ಮತ್ತೆ ಅದನ್ನ ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ಸೊ ಇಂಥ ಘಟನೆಗಳಿದೇನು ಹೊಸದಲ್ಲ, ನೂರು ಸಾವಿರ ಉದಾಹರಣೆಗಳಿದಾವೆ. ಪಾರ್ಲಿಮೆಂಟ್ನಲ್ಲಿ ಆಗಿದೆ, ನಮ್ಮಲ್ಲಿ ಆಗಿದೆ. ಸಾಕಷ್ಟು ಕೈ ಘಟನೆ ಆದ್ರೂ ಕೂಡ ಅದ ನಮ್ಮಿಂದ ಆಗಿಲ್ಲ, ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಬಹಳಷ್ಟು ಉದಾಹರಣೆಗಳಿದೆ. ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಬಟ್ ಸಭಾಪತಿ ಅವರು ಇನ್ನೂ ಪರಿಶೀಲನೆ ಮಾಡ್ತೀವಿ ಬೇಕಾದ್ರೆ.
ಆಗಿದೆ, ಅಲ್ಲಿ ಹೋಗಿದೆ, ನಮ್ಮ ಹಕ್ಕು ಮತ್ತೆ ಕಮಿಟಿಗೆ ಹೋಗಿದೆ, ಅಲ್ಲಿ ಅವ್ರ ನಿರ್ಣಯ ತೆಗೆದುಕೊಳ್ಳಿ. ಈಗ ಸಾರ್ವಜನಿಕವಾಗಿ ಇದನ್ನ ಮತ್ತೆ ಅನಾವಶ್ಯಕ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಸಿಟಿ ಬಂಧಿಸಿ ಇಡೀ ಠಾಣೆಯಿಂದ ಠಾಣೆಗೆ ರಾತ್ರಿ ಎಲ್ಲ ಅಡ್ಡಾಡಿಸಿದ್ದಾರೆ ಬೆಳಗಾವಿ ಜಿಲ್ಲಾ ಪೊಲೀಸರು. ನನ್ನನ್ನು ಎನ್ಕೌಂಟರ್ ಮಾಡಬೇಕು ಅನ್ನುವಂತ ಸಂಚಲನ ಪೊಲೀಸರು CTRavi ಅವರು ಆರೋಪ ಮಾಡಿದ್ದಾರೆ. ಈ ರಾತ್ರಿ ಆಪರೇಷನ್ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಪೊಲೀಸರು ನಿಮ್ಗೆ ಏನು ಅಪ್ಡೇಟ್ ಏನು ಕೊಡಕ್ಕೆ?
ಎಲ್ಲ ಎನ್ಕೌಂಟರ್ ಮಾಡೋ ಪ್ರಶ್ನೆ ಬರಂಗಿಲ್ಲ. ಅವರು ಒಬ್ಬರು ಶಾಸಕರು, ಇನ್ನೇನು ಬೇರೆ ದೇಶ ಅಲ್ಲಿದು. ಆದ್ರೆ ಅವ್ರನ್ನ ಆ ಥರ ಮಾಡ್ಲಿಕ್ಕೆ ಅಂದ್ರೆ ಅವರು ಎಲ್ಲ ಕಡೆ ಬರ್ತಾ ಇದ್ರು. ಅವ್ರು ಬಿಜೆಪಿ ಕಾರ್ಯಕರ್ತರು, MLAಗಳು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಖಾನಾಪುರದಾಗ ಡಿಸ್ಟರ್ಬ್ ಮಾಡೋದ್ರಿಂದ ಅವ್ರು ಬೇರೆ ಕಡೆ ಹೋದ ಉದ್ದೇಶ ಅಷ್ಟೇ ಹೊರತಾಗಿ ಅವ್ರಿಗೇನು ತೊಂದರೆ ಕೊಡ್ಬೇಕಂತಲ್ಲ. ಇವರಲ್ಲಿ ಹೋಗಿ ಜಾಸ್ತಿ ಒಳಗಡೆ ಹೋಗೋದು, ಪೊಲೀಸರನ್ನ ಬೈಯೋದು, ಈಗ ಮಾಡೋದ್ರಿಂದ ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಏನು ಮಾಡಿಲ್ಲ.
ಇದೇನು ರಾಜಕೀಯ ಪ್ರತಿಷ್ಠೆಯಾಗಿ ಪರಿಣಮಿಸಿದೆ. ಯಾಕಂತಂದ್ರೆ ಬಿಜೆಪಿ ಅವರು ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂತಾರೆ, ಕಾಂಗ್ರೆಸ್ನವರು ಪ್ರತಿಷ್ಠೆಯಾಗಿ ತೆಗೆದುಕೊಂತಾರೆ.
ಸರ್, ಈವರೆಗೂ ಏನು
ಅದನ್ನೇ ಹೇಳಿದಲ್ಲ,
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಅಧಿಕಾರಿಗಳು ಇದರಲ್ಲಿ ಇದು ಆಗ್ತಾ ಇದೆ.
ಈಗ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ಮ್ಯಾಗ ಮುಂದೆ ಯಾಕೆ ವರ್ಷೋದು ನಮ್ಮ ವಾದ. ಪಾರ್ಟಿನ ನಾನು ಆಗ ಹೇಳಿಲ್ಲ, ಹೇಳಿದಾರ, ಹೇಳಿದ್ಮ್ಯಾಗ ಮುಗೋದು ಅಷ್ಟಕ್ಕೆ ಅದನ್ನ ಕ್ಲೋಸ್ ಮಾಡೋದು ಬೆಟ್ರು.
ಸದನದ ಒಳಗೂ ಮತ್ತು ಹೊರಗೂ CTRavi ಮೇಲೆ ಹಲ್ಲೆ ಯತ್ನ ಆಗುತ್ತೆ, ದೂರು ಕೊಡ್ತಾರೆ, ದೂರು ಕೂಡ ಈವರೆಗೂ ದಾಖಲಾಗಿಲ್ಲ.
ಅದು ಗೊತ್ತಿಲ್ಲ, ಅವರು ಕೊಟ್ಟಿದಾರ ಅಂತ ಕೇಳಿದೀವಿ. ಇವ್ರು ಯಾಕೆ ದಾಖಲೆ ಮಾಡಿಲ್ಲ, ಅದಕ್ಕೇನು ಆಗಿದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಪಡೀಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸರ್ ಸುವರ್ಣಸೌಧಕ್ಕೆ ನುಗ್ಗುತ್ತಾರೆ, ಹಲ್ಲೆ ಮಾಡಕ್ ಪ್ರಯತ್ನ ಮಾಡ್ತಾರೆ ಒಬ್ಬ ಶಾಸಕರಿಗೆ.
ಪೊಲೀಸ್
ಶಾಸಕರಿಗೆ ರಕ್ಷಣೆ ಇಲ್ವಾ ಸರ್ ಸುವರ್ಣಸೌಧದಲ್ಲಿ?
ಇಲ್ಲೆಲ್ಲ ರಕ್ಷಣೆ ಅಂತ ಕೊಟ್ಟಿದ್ದಾರೆ, ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳಲಿಕ್ಕೆ ರಕ್ಷಣೆ ಮಾಡಿದ್ದಾರೆ.
ಒಳಗಡೆ ಹಲ್ಲೆ ಮಾಡಕ್ ಹೋಗ್ತಾರೆ.
ಮಾರ್ಷಲ್ಗಳು ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಈಗ ನೋಡಿ, ಅಲ್ಲಿ ಎಲ್ಲರೂ ಇರ್ತಾರೆ ಕಾರ್ಯಕರ್ತರು, ಯಾರಂತ ಗೊತ್ತಾಗೋದು? ಸಾವಿರಾರು ಮಂದಿಗೆ ಬಿಟ್ಟಿರ್ತಾರೆ ಪೊಲೀಸರು. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ಸೋಷಿಯಲ್ ವರ್ಕರು, ಪ್ರತಿಭಟನೆ ಮಾಡೋರು ಎಲ್ಲರೂ ಒಳಗಡೆ ಇರ್ತಾರೆ. ಇವರೇ ಅಂತ ಹೆಂಗೆ ಹೇಳೋರು ನೀವು? ಒಂದು 20-30 ಜನ ಬಂದು ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ. ಆದರೂ ಕೂಡ ಮಾರ್ಷಗಳು ಪೊಲೀಸರು ಅದನ್ನ ತಡೆ ಹಿಡಿದಿದ್ದಾರೆ.
ಈಗ ಪರಿಷತ್ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ಇದ್ವಿ ಅಂತ ಹೇಳಿ ಉಮಾಶ್ರೀ ಮತ್ತು ನಾಗರಾಜ್ ಯಾದವ್ ಅವರು ಹೇಳ್ತಾರೆ, ನಾವೇ ಸಾಕ್ಷಿ, ನಮ್ಮ ಮುಂದೆ ಅಂದಿದ್ದಾರೆ ಅವರು ಅಂತ.
ಹೌದ್ರಿ, ಅಂದ್ರೆ ಹೌದು. ಈಗ ಅವ್ರು ಇಲ್ಲ ಅಂತ ನಾ ಅದ್ರ ಹಿಂದಕ್ಕೆ ಬಿಡ್ತೀವಿ ಅಂದಾಗ ಮುಗೀತು. ಇಂಥ ಬಹಳಷ್ಟು ಘಟನೆಗಳನ್ನ ನಾವು ನೋಡಿದೀವಲ್ಲ. ಒಂದೊಂದು ದಿವಸ ಎರಡೆರಡು ದಿವಸ ಸದನ ಬಂದಾಗಿದೆ. ನಂತರ ಬಂದು ಸಭಾಧ್ಯಕ್ಷ ಮುಂದೆ ಸಂಧಾನ ಆಗಿ ಮುಗಿದದ್ದನ್ನ ನೂರಾರು ಘಟನೆಗಳು ನೋಡಿದೀವಿ. ಇದನ್ನು ಮುಂದುವರಿಸೋದು ಎರಡು ಪಾರ್ಟಿಯವ್ರಿಗೆ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಡಬೇಕಂತ ನಮ್ಮ ವೈಯಕ್ತಿಕ
ಸರ್, CT Ravi ಅವರು ನಡೆದುಕೊಂಡ ರೀತಿ, ಅವರು ನಡೆಸ್ಕೊಂಡ ರೀತಿ, ಪೊಲೀಸರು ಏನು ನಡೆಸ್ಕೊಂಡ್ರು ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ? ಅವರು ಹೇಳ್ತಾರೆ ಮುಂದೆ ನಾವು ಅಧಿಕಾರಕ್ಕೆ ಬಂದಾಗ ಇದನ್ನ ಚುಕ್ತಾ ಮಾಡ್ತೀವಿ ಲೆಕ್ಕ ಅಂತ ಹೇಳಿದ್ದಾರೆ ಸರ್.
ಹಂಗೆ ಹೇಳ್ತಾರೆ, ಹಾಗೆ ಮಾಡ್ಲಿಕ್ಕೆ ಆಗೋಲ್ಲ. ಏನೇ ಮಾಡ್ಬೇಕಾರ ಕಾನೂನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಮ್ಯಾಗೆ. ಸುಮ್ಮನೆ ಏನು ಪೊಲೀಸರು ಮಾಡಿಲ್ಲ, ಅವ್ರ ಮ್ಯಾಗ ದೂರು ದಾಖಲಾಗಿತ್ತು, ಆ ಮೇಲೆ ಅವ್ರು ಅರೆಸ್ಟ್ ಮಾಡಿದ್ರು ಅಷ್ಟೇ. ಪೊಲೀಸರೇನು ಉದ್ದೇಶಪೂರ್ವಕವಾಗಿ ಏನು ಮಾಡಿಲ್ಲ.
ನಡೆದುಕೊಳ್ಳುವ ರೀತಿ ಸರಿ ಇರಲಿಲ್ಲ, ಗುಂಡಾವರ್ತನೆ ಮಾಡಿದ್ದಾರೆ. ಸರ್ಕಾರ ಏನು ಪೊಲೀಸರು ಸರ್ಕಾರದ ಅನುಮತಿಯಂತೆ ಮಾಡ್ತಿದ್ದಾರೆ ಕೆಲಸವನ್ನ.
ಇಲ್ಲ, ಪೊಲೀಸರು ಇಂಡಿಪೆಂಡೆಂಟ್ ಮಾಡಿದ್ದಾರೆ. ಅವ್ರನ್ನ ಅಷ್ಟೆಲ್ಲ ಸುತ್ತಾಕ್ಲಿಕ್ಕೆ ಅದ ಕಾರಣ. ಅವ್ರ ಜನ ಬರೋದ್ರಿಂದ ಅವ್ರನ್ನ ಶಿಫ್ಟ್ ಮಾಡಿ ತೊಂದರೆ ಆಗಬಾರ್ದು ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಮಾಡಿಲ್ಲ.
20 ನಿಮಿಷಕ್ಕೆ ಮ್ಯಾಗಿಂದ ಫೋನ್ ಬರ್ತಾ ಇತ್ತು, ಡೈರೆಕ್ಷನ್ಸ್ ಬರ್ತಾ ಇತ್ತು, ಡೈರೆಕ್ಷನ್ ಪ್ರಕಾರ ಪೊಲೀಸರು ನಡೆದುಕೊಳ್ತಾ ಇತ್ತು. ಇದ್ರು ಅವ್ರ ಆರೋಪ ಯಾವ ಡೈರೆಕ್ಷನ್ ಅನ್ನೋಂಥ ನಿಧಾನವಾಗಿ ಹೇಳ್ತೇನೆ ಅಂತ ಹೇಳಿದ್ರು.
ಯಾರು ಡೈರೆಕ್ಷನ್
ಅವರೇ ಹೇಳ್ಬೇಕು, ಈಗ ನಾವೆಲ್ಲಿ ಹೇಳಿ ನಮ್ಗೇನು ಗೊತ್ತಿಲ್ಲ. ಅವರೇ ಹೇಳಿಬಿಟ್ರೆ ಮುಗಿದ ಹೋದಿತ್ತು, ನಾವೇನು ಹೇಳೋದದ?
ನೀವೇನೋ ಡೈರೆಕ್ಷನ್ ಕೊಡಿದ್ರೆ ಸರ್ ಜಿಲ್ಲಾ ಉಸ್ತುವಾರಿ ಸಚಿವರು?
ಇಲ್ಲ, ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ರೀ. ನಾವು ರಾತ್ರಿ ಹೋಗಿ ಹಾಜರು ಮಾಡೋದು ತಿಳಿದೀವಿ. ಇದಾಗಿದ್ರೆ ಇಷ್ಟೆಲ್ಲ ಗದ್ದಲ ಆಗ್ತಿರ್ಕಿಲ್ಲ.
ಅಂದ್ರೆ ಈಗ ಅವ್ರ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಹೇಳಿದ್ರು ಸರ್, ನಮಗೆ ಜನಪ್ರತಿನಿಧಿ ನ್ಯಾಯ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು. ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಸುಮ್ಕಾಗಿದ್ವಿ ಅಂದ್ಬಿಟ್ಟು ಠಾಣೆಯಿಂದ ಠಾಣೆಗೆಲ್ಲ ಸುತ್ತಾಡಿಸಿದ್ರು.
ನೋಡಿ, ಅದು ಕೇಸ್ ಬಗ್ಗೆ ಕನ್ಫ್ಯೂಸ್ ಇದೆ. MLAಗಳ ಮ್ಯಾಕೆ ಒಂದು ಕೋರ್ಟ್ ಬೇರೆ ಇದೆ, ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಂತ ಇಲ್ಲೇ ತಂದು ಹಾಕಿರು. ಇಲ್ಲಿ ಅವ್ರ ಹತ್ರ ನನಗೆ ಜುಡಿಕ್ಷನ್ ಬರೋಲ್ಲ, ನೀವು ಬೆಂಗಳೂರಿಗೆ ಹೋಗ್ರಿ ಅಂತ ಹೇಳಿದ್ರು. ಮತ್ತು ಹೊಸ ಕೇಸ್ ಅಲ್ವಾ ಇದು, ಬೆಳಗಾವಿಯಲ್ಲಿ ಆಗಿದ್ದು ಈ ರೀತಿ ಫಸ್ಟ್ ಟೈಮ್ ಆಗಿದೆ. ಹಿಂಗಾಗಿ ಪೊಲೀಸರಿಗೂ ಕನ್ಫ್ಯೂಸು, ಅವ್ರಿಗೂ ಕೂಡ ಕನ್ಫ್ಯೂಸ್ ಆಯಿತು. ಅಂತಿಮವಾಗಿ ಅದನ್ನ ಟ್ರಾನ್ಸ್ಫರ್ ಮಾಡಿದ್ರು, ಅಷ್ಟಾಗಿ ಅವ್ರಿಗೆ ಬೇಲ್ ಆಗಿದೆ, ಬಿಟ್ಟಿದ್ದಾರೆ. ಇನ್ನು ಮುಂದೆ ಕಾನೂನು ಇದೆ, ಹೋರಾಟ ಏನಿದ್ರು ನ್ಯಾಯಾಲಯ,
ಅರೆಸ್ಟ್ ಮಾಡಿದ್ದು ತಪ್ಪು ಅಂತ.
ಅದೇ ನ್ಯಾಯಾಲಯ ತೀರ್ಮಾನ ಮಾಡ್ಬೇಕಷ್ಟೇ.
ಸರ್, ಈಗ ಬೆಳಗಾವಿ AICC ಅಧಿವೇಶನದ ಶತಮಾನೋತ್ಸವ ಸಮಾರಂಭ ನಡೀತಾ ಇದೆ. ಅದು ಸಮಿತಿಗಳನ್ನು ರಚನೆ ಮಾಡಿದ್ರು. ಅಲ್ಲಿ ಈ ಭಾಗದ ಸ್ಥಳೀಯ ಸದಸ್ಯರು, ಕಾರ್ಯಕರ್ತರನ್ನ ಕಡೆಗಣನೆ ಮಾಡಲಾಗ್ತದೆ ಅನ್ನೋದು ಒಂದು ಅಸಮಾಧಾನ.
ಏ ಕಡೆ ಕೆಲಸ ಮಾಡ್ಲಿಕ್ಕೆ ಏನ್ ಹೆಸರು ಬೇಕ್ರ? ಈಗ ನಂದು ಸಿಗ್ಗಾದಾಗ ನನ್ನ ಹೆಸರು ಹಾಕಿರಕ್ಕಿಲ್ಲ, ನನ್ನೇ ದೂರ ಇಟ್ಟಿದ್ರು. ಈಗ ಹಾಕಿಲ್ಲ ಅಂತ ಏನ್ ಮಾಡುದು? ಈಗ ಹೋಗಿ ನಾವು ಅಲ್ಲಿ ಗೋಲ್ಡ್ ಮೆಡಲ್ ತಗೊಂಡ್ ಬರ್ತಿಲ್ಲ,
ಅದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಸರ್.
ನಮ್ಮ ಹೆಸರು ಡ್ರಾಪ್ ಮಾಡ್ಯಾರ ಒಲಿಂಪಿಕ್ ಹೋಗ್ಲಿಕ್ಕೆ.
ಅಲ್ಲ, ಇಲ್ಲೂ ಆ ರೀತಿ
ನಡೀತಾ ಇತ್ತು ಅಂತ.
ಆದ್ರೆ ಅವ್ರು ಬಂದು ಮುಂದೆ ಅಂತ ಕೆಲಸ ಮಾಡಿ ಅವನು ಒಂದು ಗೋಲ್ಡ್ ಮೆಡಲ್ ಪಡಿಬೇಕು. ಈಗ ನಾವು ಸಿಗ್ಗಂಗ ಆಗದಿಲ್ಲ,
ಅಲ್ಲ ಸರ್, ಉದ್ದೇಶಪೂರ್ವಕ ಏನ್ ಮಾಡಿದ್ದಾರೆ
ನಮ್ಮ ಹೆಸರ ಕಳಿಸ್ರೈಕಲ್ಲ, ಆದ್ರೂ ಕೂಡ ನಾವೇ ಗೋಲ್ಡ್ ಮೆಡಲ್ ಹೊಡ್ಕೊಂಡ್ ಬಂದ್ವಿ.
ಸರ್, ನೀವೊಂದು ಲೋಕಸಭೆ ಚುನಾವಣೆ ಆದ್ಮೇಲೆ ಅಲ್ಲಿ ಆಗೋದೇ ವರ್ಕ್ ಚಾಲೂ ಮಾಡ್ತೀರಿ ಸರ್.
ಇಲ್ಲ, ನಾವು
ಅಲ್ಲ ಸರ್, ಇಲ್ಲಿ ಬಗ್ಗೆ ಉದ್ದೇಶಪೂರ್ವಕ ಏನ್ ಮಾಡಿದ್ದಾರೆ ಅಂತ ಆರೋಪ ಬೇಕಂತ
ಎಲ್ಲ ಎಷ್ಟು ಮಂದಿಗೆ ಹಾಕಾರ ನೀವು? ಇಡೀ ಜಿಲ್ಲಾದ ಇದು ಬೆಳಗಾವಿ ಕಾರ್ಯಕ್ರಮ ಅಲ್ಲ, ಇಡೀ ಸ್ಟೇಟ್ದವ್ರು ಎಲ್ಲ ಅದ್ರಾಗ ಇನ್ವಾಲ್ವ್ ಇದಾರ, ಎಲ್ಲ ಜಿಲ್ಲೆಯವ್ರದಾರ, MLA, ಮಂತ್ರಿಗಳು, ಕಾರ್ಯಕರ್ತರು, ನಮ್ಮವ್ರನ್ನ ಎಲ್ಲದ್ರಾಗ ಜಿಲ್ಲೆಯವ್ರನ್ನ ಒಬ್ಬೊಬ್ಬರ ಇಬ್ಬರನ್ನ ಹಾಕಿದಾರ. ಎಲ್ಲರಿಗೂ ಹಾಕ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಎಲ್ಲರೂ 30 ವರ್ಷ ಮ್ಯಾಗ ಅದಾರ ನಮ್ಮವ್ರು ಎಕ್ಸ್ಪೀರಿಯನ್ಸ್. ಹಿಂದೆ ಕೂತಾರೋ 30 ವರ್ಷ ಕೆಳಗೆ ಯಾರು ಇಲ್ಲ ಅವರು. 40 ವರ್ಷ ಹಾಕಿರ್ಬೋದು ಅವರು ಅಧ್ಯಕ್ಷ, 50 ವರ್ಷ ಹಾಕಿರ್ಬೋದು, ಹಿಂಗೇನಾರ ಆಗಿರ್ಬೋದು.
ಏಜ್
ಏಜ್ ಕ್ಯಾಟಗರಿ ಮ್ಯಾಗ ಹಾಕಿರ್ಬೋದು. ಈ ಜೂನಿಯರ್ ಅಂತ ಬಿಟ್ಟಿರ್ಬೇಕು ನಾನು 5 ದಿನ.
ಸರ್, ಲೈಟಿಂಗ್ ಅಂತೂ ಜಬರ್ದಸ್ತ್ ಆಗಿದೆ ಸರ್, ಎಲ್ಲ ಕಡೆ ಮೆಚ್ಚುಗೆ ವ್ಯಕ್ತ ಐತೆ.
ಸರ್, ಅದೊಂದು ಗೊಂದಲ ಇದೆ. ಕರೆಂಟ್ ಬಿಲ್ ಕಟ್ಟೋರು ಯಾರು?
ಕರೆಂಟ್ ಬಿಲ್ಲು
ತಾವೇನಾದ್ರೂ ಇವತ್ತು
ಮತ್ತು ಪಾಲಿಕೆ
ಸರ್ಕಾರಕ್ಕೆ ಅದಕ್ಕೆ ದುಡ್ಡು ಈಗಾಗಲೇ ಕೊಟ್ಟಿದೆ ಅಲ್ಲ, ಖರ್ಚು ಮಾಡ್ಲಿಕ್ಕೆ ಸರ್ಕಾರ ದುಡ್ಡು ಕೊಟ್ಟಿದೆ. ಸೊ ಅದರಲ್ಲಿ ಆ ದುಡ್ಡ ಕರೆಂಟ್ ಬಿಲ್ ನಾವು ಕಟ್ತೀವಿ.
ತಾವೇನಾದ್ರೂ ವೀಕ್ಷಣೆ ಮಾಡ್ತೀವಿ ಲೈಟಿಂಗ್ ಎಲ್ಲೆಲ್ಲಿ
ಮಾಡ್ಯಾರಲ್ಲ, ಮೊನ್ನೆ ಎಲ್ಲ ಕಡೆ ಮಾಡೀವಿ, ಎಲ್ಲ ಫೋಟೋ ಗಿಟೋ ತಗ್ಸ್ಕೊಂಡಲ್ಲ
ಎಲ್ಲಿ ಕರೀಲಿಲ್ಲ ನಮ್ಗೆ ಗೊತ್ತಾಗಿಲ್ಲ.
ಸರ್, ಈಗ ಬೆಳಗಾವಿ ಅಧಿವೇಶನ
ಆಯ್ತಲ್ಲ,
ಇವತ್ತು ಈಗ ಪೂರ್ಣ ಆಗಿದೆ ಸರ್ ಎಲ್ಲ ಕಡೆ.
ಸರ್, ಬೆಳಗಾವಿ ಅಧಿವೇಶನ ಸರ್ ಉತ್ತರ ಕನ್ನಡಕ್ಕೆ ಚರ್ಚೆ ಆಯ್ತಾ ಅಥವಾ ಇಲ್ಲ ಅಂತ?
ಚರ್ಚೆ ಆಯ್ತಲ್ಲ, ಬಹಳಷ್ಟು ಜನ ಮಾತಾಡಿದ್ರು, ಅಂಕಿಅಂಶಗಳನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಈಗ ಏನಾಗಿಲ್ಲ, ಮುಂದಿನ ಸಾರಿ ಹಾಕೋಣಂತ ಭರವಸೆ ಕೊಟ್ಟಿದ್ದಾರೆ. ಸೊ ಮುಂದಿನ ಸಲ ಹಾಕ್ಸ್ಕೊಂಡು ನೋಡೋಣ.
ನಿಮ್ಮ ಇಲಾಖೆಗೆ ಬಂಪರ್ ಬಂಪರ್ ಅನುದಾನ ಬಂದಿದೆ ಸರ್, 4,000 ಕೋಟಿ ಕಟ್ಟಿದ್ದಾರೆ. ಎಲ್ಲ ರಸ್ತೆಗಳು ಸುಧಾರಣೆ ಆದವು.
ಕೊಟ್ಟಿದೆ, ಆಲ್ರೆಡಿ ಕೊಟ್ಟಿದ್ದಾರೆ. ಬಹಳಷ್ಟು ಕೆಟ್ಟಿದೆ ನಮ್ಮ ರಸ್ತೆ ಮಳೆಯಿಂದ, ಅವೆಲ್ಲ ರಿಪೇರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ.
Yes, sir. Thank you, sir.